ಅವ್ರು ಡೆಲ್ಲಿಗೆ ಹೋಗ್ಯಾರ, ಅವರು ಕೆಡರ್ಲಕ್ಕೆ ಹೋಗ್ಯಾರ. ನಾ ಮುಖ್ಯಮಂತ್ರಿ ಆದ್ರೆ ಅಟ್ಟೆ ಉಳಿಲಿ ಅಂತೇಳಿ ಈಗ ಪ್ರಾರಂಭ ಆಯಿತು ನಿಜವಾದ ಯುದ್ಧ ಕಾಂಗ್ರೆಸ್ನಲ್ಲಿ. ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರು ಹೋಗಿದ್ದು, ಇದು ಕಾಂಗ್ರೆಸ್ ಸರ್ಕಾರದ ಪತನದ ಮೊದಲ ಹೆಜ್ಜೆ ಅಂತ ನಾ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಂ, ಫಾರಿನ್ ಅಡ್ಡಾಡ್ತಾರೆ, ಚೈನಿ ಮಾಡ್ಕೊತ ಅಡ್ಡಾಡ್ತಾರೆ. ಎಲ್ಲರೂ ಏನು ಕೆಲಸ ಇಲ್ಲ, ರೊಕ್ಕನೂ ಇಲ್ಲ ಸರ್ಕಾರನಾಗ. ಮುಂದೆ ಅಲ್ಲಿ ಹೋಗಿ ದುಬೈ ಗಿಬೈ ಎಲ್ಲ ಕಡೆ ಅಮೇರಿಕಾದ ಅಡ್ಡಾಡಿ ಚೈನಿ ಹೊಡೆದು ಬರ್ತಾರೆ, ಮತ್ತೇನು ಅಷ್ಟೇ. ಎಲ್ಲ ಶಾಸಕರು ತಮ್ಮ ಕ್ಷೇತ್ರ ಬಿಟ್ಟು ಹೊರಗಡೆ ಅಡ್ಡಾಡುವಂಥ ಕೆಟ್ಟ ಸ್ವಭಾವ ಮೊದಲಿಂದ ಪ್ರಾರಂಭ ಆಗೈತಿ ರಾಜ್ಯದಾಗ, ಅದೇ ಮುಂದುವರೆದೈತಿ. ಅವ್ರು ಡೆಲ್ಲಿಗೆ ಹೋಗ್ಯಾರ, ಅವರು ಕೆಡರ್ಲಕ್ಕೆ ಹೋಗ್ಯಾರ. ನಾ ಮುಖ್ಯಮಂತ್ರಿ ಆದ್ರೆ ಅಟ್ಟೆ ಉಳಿಲಿ ಅಂತೇಳಿ ಈಗ ಪ್ರಾರಂಭ ಆಯಿತು ನಿಜವಾದ ಯುದ್ಧ ಕಾಂಗ್ರೆಸ್ನಲ್ಲಿ. ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರು ಹೋಗಿದ್ದು, ಇದು ಕಾಂಗ್ರೆಸ್ ಸರ್ಕಾರದ ಪತನದ ಮೊದಲ ಹೆಜ್ಜೆ ಅಂತ ನಾ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಂ, ಫಾರಿನ್ ಅಡ್ಡಾಡ್ತಾರೆ, ಚೈನಿ ಮಾಡ್ಕೊತ ಅಡ್ಡಾಡ್ತಾರೆ. ಎಲ್ಲರೂ ಏನು ಕೆಲಸ ಇಲ್ಲ, ರೊಕ್ಕನೂ ಇಲ್ಲ ಸರ್ಕಾರನಾಗ. ಮುಂದೆ ಅಲ್ಲಿ ಹೋಗಿ ದುಬೈ ಗಿಬೈ ಎಲ್ಲ ಕಡೆ ಅಮೇರಿಕಾದ ಅಡ್ಡಾಡಿ ಚೈನಿ ಹೊಡೆದು ಬರ್ತಾರೆ, ಮತ್ತೇನು ಅಷ್ಟೇ. ಎಲ್ಲ ಶಾಸಕರು ತಮ್ಮ ಕ್ಷೇತ್ರ ಬಿಟ್ಟು ಹೊರಗಡೆ ಅಡ್ಡಾಡುವಂಥ ಕೆಟ್ಟ ಸ್ವಭಾವ ಮೊದಲಿಂದ ಪ್ರಾರಂಭ ಆಗೈತಿ ರಾಜ್ಯದಾಗ, ಅದೇ ಮುಂದುವರೆದೈತಿ. ಅವ್ರು ಡೆಲ್ಲಿಗೆ ಹೋಗ್ಯಾರ, ಅವರು ಕೆಡರ್ಲಕ್ಕೆ ಹೋಗ್ಯಾರ. ನಾ ಮುಖ್ಯಮಂತ್ರಿ ಆದ್ರೆ ಅಟ್ಟೆ ಉಳಿಲಿ ಅಂತೇಳಿ ಈಗ ಪ್ರಾರಂಭ ಆಯಿತು ನಿಜವಾದ ಯುದ್ಧ ಕಾಂಗ್ರೆಸ್ನಲ್ಲಿ. ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರು ಹೋಗಿದ್ದು, ಇದು ಕಾಂಗ್ರೆಸ್ ಸರ್ಕಾರದ ಪತನದ ಮೊದಲ ಹೆಜ್ಜೆ ಅಂತ ನಾ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಂ, ಫಾರಿನ್ ಅಡ್ಡಾಡ್ತಾರೆ, ಚೈನಿ ಮಾಡ್ಕೊತ ಅಡ್ಡಾಡ್ತಾರೆ. ಎಲ್ಲರೂ ಏನು ಕೆಲಸ ಇಲ್ಲ, ರೊಕ್ಕನೂ ಇಲ್ಲ ಸರ್ಕಾರನಾಗ. ಮುಂದೆ ಅಲ್ಲಿ ಹೋಗಿ ದುಬೈ ಗಿಬೈ ಎಲ್ಲ ಕಡೆ ಅಮೇರಿಕಾದ ಅಡ್ಡಾಡಿ ಚೈನಿ ಹೊಡೆದು ಬರ್ತಾರೆ, ಮತ್ತೇನು ಅಷ್ಟೇ. ಎಲ್ಲ ಶಾಸಕರು ತಮ್ಮ ಕ್ಷೇತ್ರ ಬಿಟ್ಟು ಹೊರಗಡೆ ಅಡ್ಡಾಡುವಂಥ ಕೆಟ್ಟ ಸ್ವಭಾವ ಮೊದಲಿಂದ ಪ್ರಾರಂಭ ಆಗೈತಿ ರಾಜ್ಯದಾಗ, ಅದೇ ಮುಂದುವರೆದೈತಿ. ಅವ್ರು ಡೆಲ್ಲಿಗೆ ಹೋಗ್ಯಾರ, ಅವರು ಕೆಡರ್ಲಕ್ಕೆ ಹೋಗ್ಯಾರ. ನಾ ಮುಖ್ಯಮಂತ್ರಿ ಆದ್ರೆ ಅಟ್ಟೆ ಉಳಿಲಿ ಅಂತೇಳಿ ಈಗ ಪ್ರಾರಂಭ ಆಯಿತು ನಿಜವಾದ ಯುದ್ಧ ಕಾಂಗ್ರೆಸ್ನಲ್ಲಿ. ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರು ಹೋಗಿದ್ದು, ಇದು ಕಾಂಗ್ರೆಸ್ ಸರ್ಕಾರದ ಪತನದ ಮೊದಲ ಹೆಜ್ಜೆ ಅಂತ ನಾ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಂ, ಫಾರಿನ್ ಅಡ್ಡಾಡ್ತಾರೆ, ಚೈನಿ ಮಾಡ್ಕೊತ ಅಡ್ಡಾಡ್ತಾರೆ. ಎಲ್ಲರೂ ಏನು ಕೆಲಸ ಇಲ್ಲ, ರೊಕ್ಕನೂ ಇಲ್ಲ ಸರ್ಕಾರನಾಗ. ಮುಂದೆ ಅಲ್ಲಿ ಹೋಗಿ ದುಬೈ ಗಿಬೈ ಎಲ್ಲ ಕಡೆ ಅಮೇರಿಕಾದ ಅಡ್ಡಾಡಿ ಚೈನಿ ಹೊಡೆದು ಬರ್ತಾರೆ, ಮತ್ತೇನು ಅಷ್ಟೇ. ಎಲ್ಲ ಶಾಸಕರು ತಮ್ಮ ಕ್ಷೇತ್ರ ಬಿಟ್ಟು ಹೊರಗಡೆ ಅಡ್ಡಾಡುವಂಥ ಕೆಟ್ಟ ಸ್ವಭಾವ ಮೊದಲಿಂದ ಪ್ರಾರಂಭ ಆಗೈತಿ ರಾಜ್ಯದಾಗ, ಅದೇ ಮುಂದುವರೆದೈತಿ.